ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ವಿಶ್ವಕರ್ಮ ಯುವ ಬ್ರಿಗೇಡ್ ವತಿಯಿಂದ ಮೂರನೇ ವರ್ಷದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಾಸಕ ಅನಿಲ್ ಚಿಕ್ಕಮಾದು ಅವರು ಮಾತನಾಡಿ, ವಿಶ್ವಕರ್ಮ ಸಮಾಜವು ಜನಸಂಖ್ಯೆಯಲ್ಲಿ ಸಣ್ಣದಾದರೂ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿದೆ. ಈ ಸಮಾಜವನ್ನು ಮೇಲೆತ್ತುವ ಜವಾಬ್ದಾರಿ ನಮ್ಮೆಲ್ಲರದು. ವಿಶ್ವಕರ್ಮ ಯುವ ಬ್ರಿಗೇಡ್ನ ಯುವಕರ ಈ ಪ್ರಯತ್ನವನ್ನು ಬೆಂಬಲಿಸಲು ಪಟ್ಟಣದಲ್ಲಿ ನೂರು ಇಂಟು ನೂರ ಇಪ್ಪತ್ತು ಅಳತೆಯ ಸಿಎ ನಿವೇಶನವನ್ನು ಕೊಡಿಸುತ್ತೇನೆ. ಜೊತೆಗೆ ಶೈಕ್ಷಣಿಕ ಪ್ರಗತಿಗಾಗಿ ಸಂಘಕ್ಕೆ ಒಂದು ಲಕ್ಷ ರೂಪಾಯಿ ಆರ್ಥಿಕ ನೆರವು ನೀಡುತ್ತೇನೆ ಎಂದು ಘೋಷಿಸಿದರು.
ಧ್ವನಿಯಾಗಿ ನಿಲ್ಬೇಕಾಗಿರ್ತಕ್ಕಂಥ ಪ್ರತಿಯೊಬ್ಬರು ಶಾಸಕರ ಕರ್ತವ್ಯ ಆಗಿರ್ತದೆ. ಇಂಥವ್ರಿಗೆ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು. ಬಹಳ ಬ್ರಿಲಿಯಂಟ್ಸ್ ಇದ್ದಾರೆ, ಬಹಳ ಬಹಳ ಅವಕಾಶವನ್ನ ಕಲ್ಪಿಸ್ಕೊಟ್ರೆ ಮಾತ್ರ ಈ ಸಮುದಾಯಗಳು ಮುಂದೆ ಬರಕ್ಕೆ ಸಾಧ್ಯ ಆಗ್ತದೆ. ರಾಜಕೀಯದಲ್ಲಿ ಸ್ಥಾನಮಾನ, ಫೈಟಿಂಗ್ ಎಲ್ಲ ನಾವು ಪಡೀಕೋಬಹುದು, ಆದ್ರೆ ಯಾವುದೇ ಸರ್ಕಾರ ಬಂದ್ರೆ ಆದ್ರೆ ವಿಶೇಷವಾಗಿ ಇಂಥ ಸಮುದಾಯವನ್ನ ಗುರುತಿಸಿ ಒಳ್ಳೊಳ್ಳೆ ಸ್ಥಾನಮಾನಗಳು ಕೊಟ್ರೆ ಅವ್ರಿಗೂ ಕೂಡ ಒಂದು ಅಧಿಕಾರಿಗಳಾಗಿ ಒಂದು ಕೆಲಸ ಮಾಡಕ್ಕೆ ಬಹಳ ಈಸಿ ಆಗ್ತದೆ. ಅದರಿಂದ ಖುಷಿ ಆಗ್ತದೆ. ಲಾಸ್ಟ್ ಟೈಮ್ ಮಾಡಿದಾಗ ನಲವತ್ ಮಕ್ಳು, ಐವತ್ ಮಕ್ಳಿಗೆ ನಾವು ಸನ್ಮಾನವನ್ನ ನಾವು ಮಾಡಿದ್ದು. ಇವತ್ತು ನೂರು ನೂರ ಇಪ್ಪತ್ ಮಕ್ಳು ಇಲ್ಲಿ ಬಂದು ಸನ್ಮಾನ ಮಾಡಿಸ್ಕೊತಾ ಇದ್ದಾರೆ ಅಂತ ಅಂದ್ರೆ ನಮ್ಮ ಈ ಒಂದು ಸಮುದಾಯದ ವಿದ್ಯಾರ್ಥಿಗಳು ಬಹಳ ತುಂಬಾ ಚೆನ್ನಾಗಿ ಓದ್ತಾ ಇದ್ದಾರೆ ಅನ್ನೋದನ್ನ ನಾನು ಭಾವಿಸ್ತೀನಿ. ಓದ್ತಿದ್ದೀರಲ್ಲ? ಓದ್ತಾ ಇದ್ದೀರಾ ಇಲ್ಲ? ಖಂಡಿತವಾಗ್ಲೂ ಓದ್ಬೇಕು. ಯಾಕಂದ್ರೆ ಓದ ಮೇಲೆ ನೀವು ಯಾಕೆ ಸನ್ಮಾನ ಮಾಡ್ತೀವಿ ಅಂತಂದ್ರೆ ನಿಮ್ ಮುಂದೆ ಇನ್ನೂ ಚೆನ್ನಾಗಿ ಓದ್ಬೇಕು. ನೀವು ಓದಂತ ಸಂದರ್ಭದಲ್ಲಿ ನೀವು ಇದೇ ರೀತಿ ಅಧಿಕಾರಿಗಳು ಆಗ್ಬೇಕು. ಅಧಿಕಾರಿಗಳ ಆದ್ರೆ ಈ ಸಮುದಾಯಕ್ಕೆ ಕೆಲಸ ಮಾಡಕ್ಕೆ ಸಾಧ್ಯ ಅಂತ ಅರ್ಥ. ಆಮೇಲೆ ನಮ್ಮ ಮನೆಯಲ್ಲಿ
ವಿಶ್ವಕರ್ಮ ಯುವ ಬ್ರಿಗೇಡ್ನ ಪ್ರಾಸ್ತಾವಿಕ ಮಾತನಾಡಿದ ನಿಂಗರಾಜ್ ವಿಶ್ವಕರ್ಮ ಅವರು, ನಮ್ಮ ಸಮುದಾಯದ ಶೈಕ್ಷಣಿಕ ಉನ್ನತಿಗಾಗಿ ಈ ಸಂಘವನ್ನು ಸ್ಥಾಪಿಸಿದ್ದೇವೆ. ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಪುರಸ್ಕರಿಸುವುದು ಮತ್ತು ಅವರ ವಿದ್ಯಾಭ್ಯಾಸಕ್ಕೆ ಆರ್ಥಿಕ ನೆರವು ನೀಡುವುದು ನಮ್ಮ ಉದ್ದೇಶ ಎಂದು ಸಂಘದ ಕಾರ್ಯಚಟುವಟಿಕೆಗಳನ್ನು ವಿವರಿಸಿದರು.
ಆ ಒಂದು ದೃಷ್ಟಿಯಿಂದ ನಾವು ಒಂದು ಶಿಕ್ಷಣಕ್ಕೆ ಒತ್ತು ಕೊಡಬೇಕು ಅಂದ್ಕೊಂಡು ಒಂದು ನಾವು ತಾಲೂಕಲ್ಲಿ ಸಮಾಜದಲ್ಲಿ ಹುಟ್ಟಿದೀವಿ, ಸಮಾಜದ ಋಣವನ್ನ ತೀರಿಸಬೇಕು ಅಂತ ನಾವು ಎಲ್ಲ ಒಂದು ಏನಾದ್ರು ಒಂದು ಸಾಯೋದ್ರ ಒಳಗಡೆ ಮನುಷ್ಯ ಪ್ರತಿಯೊಬ್ಬ ಮನುಷ್ಯನು ಸಾಯ್ತಾನೆ, ಸಾಯೋದ್ರ ಒಳಗಡೆ ಏನಾದ್ರು ಒಂದು ಸಾಧನೆ ಮಾಡ್ಬೇಕಲ್ಲ ಅಂತೇಳಿ ನಾವೊಂದು ಗುರಿಯನ್ನು ಇಟ್ಕೊಂಡು ಒಂದು ಏನಾದ್ರೂ ಒಂದು ಮಾಡ್ಬೇಕಲ್ಲ ಸಮಾಜಕ್ಕೆ ಅಂತ ಚ ನಮ್ಮ ಮನಸ್ಸಿಗೆ ಬಂದಾಗ ನಮಗೆ ಮೊದಲಿಗೆ ಹೊಳೆದಿದ್ದು ಶಿಕ್ಷಣ. ಈ ಶಿಕ್ಷಣಕ್ಕೆ ಒತ್ತನ್ನ ಕೊಟ್ರೆ ಸಮಾಜ ಹಾಗೂ ಸಮಾಜ ಮುಂದೆ ಬರುತ್ತೆ ಅಂತ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಶಿಕ್ಷಣಕ್ಕೆ ಒತ್ತು ಕೊಡಬೇಕು. ನಮ್ಮ ನಮ್ಮ ಅದನ್ನು ನಮ್ಮ ತಾಲೂಕು ತುಂಬಾ ಹಿಂದುಳಿದಿರುವಂತ ತಾಲೂಕು. ಆ ಹಿಂದುಳಿದಲ್ಲಿ ನಾವು ಕೂಡ ಹಿಂದುಳಿದ ಸಮಾಜಕ್ಕೆ ಸೇರುವಾಗಿರ್ತಕ್ಕಂಥ ನಾವು ನಮ್ಮ ಸಮಾಜ ತುಂಬಾ ಶೋಷಣೆಗೆ ತುಳಿತಕ್ಕೆ ಒಳಗಾಗಿದೆ.
ಕಾರ್ಯಕ್ರಮದಲ್ಲಿ ಸಮಾಜದಲ್ಲಿ ಉನ್ನತ ಹುದ್ದೆಯಲ್ಲಿರುವ ಗಣ್ಯರನ್ನು ಗೌರವಿಸಲಾಯಿತು. ಜೊತೆಗೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಅವರ ಸಾಧನೆಯನ್ನು ಶ್ಲಾಘಿಸಲಾಯಿತು.